K Shivaram sir, AP Nagesh sir, Sannappa ಹಾಗೂ ವೇದಿಕೆಯ ಮುಂಭಾಗ ಇದ್ದು ಇಷ್ಟು ದಿನ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲು ಅವಕಾಶ ಕೊಟ್ಟ ಸಭಿ.
ಸೊ ಇವತ್ತು ನಿಜಕ್ಕೂ ನನಗಂತೂ ತುಂಬ ಖುಷಿ ಆಗುತ್ತೆ ಈ ಒಂದು ದಿವಸ ಅರ್ಜುನನ್ನು ನಾವು ಮುಂದೆ ಅರಣ್ಯ ಇಲಾಖೆನೂ ಕೂಡ ಖಂಡಿತ ಏನಾದ್ರು ಒಂದು ಸ್ಟ್ಯಾಚ್ಯೂನ ಮಾಡಿ.
ಇದೀಗ ಕಾರ್ಯಕ್ರಮದ ಅಂತಿಮ ಘಟ್ಟ. ಅರ್ಜುನನ ಆನೆಯನ್ನ ನೆನಪು ಮಾಡಿಕೊಳ್ಳುವಲ್ಲಿ ಈ ಕಾರ್ಯಕ್ರಮ ಸಂಪೂರ್ಣ.
ವಾಪಸ್ ಬಂದ್ವಿ ನಾವು. ಅಲ್ಲಿ ಅದು ಕಟ್ಟಾಕಿರೋ ಜಾಗನೇ ಬೇರೆ, ನಾವು ಹೋಗಿರೋ IB ಹೆಚ್ಚು ಕಮ್ಮಿ 30-40 ಕಿಲೋಮೀಟರ್ ಇದೆ. ಪುನಃ ವಾಪಸ್ ಬಂದು ಇಳಿಸಿ ಅದನ್ನ ಮೇಲಕ್ಕೆ. ಇನ್ನು ಅಷ್ಟೊತ್ತಿನ ರಾತ್ರಿ ಎಲ್ಲಿ ಹೋಗೋದು? ಅಲ್ಲೇ ಮಾವುತರದು ನಮ್ಮ ಆನೆ ಮೇಲೆ ಹಾಕ್ತೀವಲ್ಲ ಗಾದಿ ನಮ್ದ, ಅದನ್ನೇ ಹಾಕೊಂಡು ಮೇಲೆ ಅಲ್ಲೇ ಮಲಗ್ ಆನೆ ಪಕ್ಕಿ ತಂದು ನಿಲ್ಲಿಸ್ತು. ನಿಲ್ಸಾದ್ಮೇಲೆ ಅದು ದೊಡ್ಡ ಪ್ರೋಸೆಸ್ ಆಯಿತು. ಪುನಃ ನಾವು ಅದು ನಿಲ್ಲಿಸಿ ಸುಸ್ತಾಗಿ ಬಂದಿದ್ದೀವಿ, ಕ್ಯಾಂಪ್ಗೆ ಹೋಗಿ ಊಟ ಮಾಡ್ತಾಯಿದ್ದೀವಿ, ಮತ್ತೆ ಕ್ಯಾಪ್ಚರ್ ಮಾಡಲೇಬೇಕು. ಬಟ್ ಯಾವುದೇ ವೈದ್ಯಾಧಿಕಾರಿಗಳು ಯಾರನ್ನೂ ಸಾಯಿಸೋಕ್ಕೆ ಆಗಲಿ ಆನೆ ಸಾಯಿಸೋಕ್ಕೆ ಇಷ್ಟಪಡಲ್ಲ. ಬಟ್ ಆದರೆ ಅವ್ರು ಹೇಳೋದು ಏನಂದರೆ ನಮಗೆ.
ಇದ್ದೇನೆ. ಧನ್ಯವಾದಗಳು.